Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನೂತನ ತಾಲೂಕು ದಂಡಾಧಿಕಾರಿ ಆದರ್ಶ ಜಿ ಅವರು ಇಂದು ನಾಗಮಂಗಲ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿ ಅಧಿಕಾರ ಸ್ವೀಕಾರ ಮಾಡಿದರು. ನೂತನ ತಹಶೀಲ್ದಾರ್ ಆದರ್ಶ್ ಅವರನ್ನು ಕಚೇರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹೂಗುಚ್ಛ ನೀಡಿ ಸ್ವಾಗತ ಕೋರಿದರು.
ಎಲ್ಲ ಬಂದಿದ್ದಾರಾ ಮೀಟಿಂಗ್?
ಇದೇ ಸಂದರ್ಭದಲ್ಲಿ ತಾಲೂಕು ಆಡಳಿತ ಸೌಧದಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರನ್ನು ಪರಿಚಯಿಸಿಕೊಂಡ ತಹಶೀಲ್ದಾರ್ ಅವರು, ಸಾರ್ವಜನಿಕರಿಗೆ ಸ್ಪಂದಿಸುವಂತೆ ಕೆಲಸ ನಿರ್ವಹಿಸಿ, ತಾಲೂಕು ಕಚೇರಿಗೆ ಹೆಸರು ತರುವಂತೆ ಜನರ ಪರವಾಗಿ ಕೆಲಸ ನಿರ್ವಹಿಸಿ ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಚುನಾವಣೆ ಶಾಖೆಯ ಶಿರಸ್ತೇದಾರ್ ನೂತನ ತಹಶೀಲ್ದಾರ್ ಆದರ್ಶ್ ಅವರನ್ನು ಇಲಾಖೆ ನೌಕರರ ವೃಂದಕ್ಕೆ ಪರಿಚಯಿಸಿದರು.
ಒಂದು ವಾರದ ನಂತರ ಇಂದು ನಮ್ಮ ತಾಲೂಕಿಗೆ ಬಂದು ಅಧಿಕಾರ ವಹಿಸಿಕೊಂಡಿದ್ದಾರೆ. ಆದರ್ಶ ಸರ್ ಅವರಿಗೆ ನಮ್ಮ ತಾಲೂಕಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಈ ಹಿಂದೆ ಅವರು ಶ್ರೀರಂಗಪಟ್ಟಣದಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಬಹಳ ಒಳ್ಳೆಯ ಹೆಸರನ್ನ ತಗೊಂಡಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕು ಕಚೇರಿಯಿಂದ ನನಗೆ ಕರೆ ಮಾಡಿ, ನಿಮಗೆ ಒಳ್ಳೆಯ ತಹಶೀಲ್ದಾರ್ ಸಿಕ್ಕಿದ್ದಾರೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು, ಅವ್ರಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ನಿಮ್ಮೆಲ್ಲರಿಂದ ಅದೇ ರೀತಿಯ ಸ್ವಾಗತವನ್ನು, ಅಯ್ಯೋ, ಸಹಕಾರವನ್ನು ನಿರೀಕ್ಷಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿರೋ ಎಲ್ಲರನ್ನೂ
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.